ಎಂಟನೇ ಶನಿವಾರದ ಬಿಗ್ ಬಾಸ್ನ ಕೊನೆಯ ವೋಟಿಂಗ್ ರಿಸಲ್ಟ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಯ್, ಹಲೋ, ನಮಸ್ಕಾರ Karnataka, welcome back to our new video. ನೀವೆಲ್ಲ ನೋಡಿದ್ದೀರಾ, ರೆಗ್ಯುಲರ್ ಆಗಿ ನಾವು ವೋಟಿಂಗ್ ಅಪ್ಡೇಟ್ನ ಕೊಡ್ತಾನೆ ಇದ್ದೀನಿ. ಸೊ ಇವತ್ತು ಕೊನೆಯ ಅಪ್ಡೇಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಾರದ್ದು. ಈ ವಾರದಲ್ಲಿ ಏಳು ಜನ ನಾಮಿನೇಟ್ ಆಗಿದ್ದರು. ಈ ವಾರದ ಶನಿವಾರದ ಕೊನೆಯ ವೋಟಿಂಗ್ ರಿಸಲ್ಟ್ ಅಂದರೆ ಇದು ಶುಕ್ರವಾರನೇ ಬಂದಾಗಿರುತ್ತೆ ವೋಟಿಂಗ್ ಲೈನು. ಸೊ ಇದನ್ನ ಶನಿವಾರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಶನಿವಾರದ ವೋಟಿಂಗ್ ರಿಸಲ್ಟ್ ಈ ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಚಾನಲ್ಗೆ ಹೊಸಬರಿದ್ದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋಗೆ ನಾನು ಇಪ್ಪತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಇಪ್ಪತ್ತು ಲೈಕ್ ಆದರೂ ಕಂಪ್ಲೀಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈಗ ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ, ನಾಮಿನೇಟ್ ಆದವರು ಧರ್ಮ, ಗೌತಮಿ, ಹನುಮಂತ, ಮೋಕ್ಷಿತ, ತ್ರಿವಿಕ್ರಮ್, ಮಂಜು, ಚೈತ್ರ, ಇವರು ಏಳು ಜನ ನಾಮಿನೇಟ್ ಆಗಿದ್ದರು. ಸೊ ಇದರಲ್ಲಿ ಡೈರೆಕ್ಟ್ ನಾಮಿನೇಟ್ ಆಗಿರೋದು ಹನುಮಂತ ಅಂತ ಹೇಳ್ತೀನಿ. ಕ್ಯಾಪ್ಟನ್ನಿಂದ ಹನುಮಂತ ಡೈರೆಕ್ಟ್ ನಾಮಿನೇಟ್ ಆಗಿದ್ದಾನೆ. ಸೊ ಈಗ ವೋಟಿಂಗ್ ರಿಸಲ್ಟ್ನ ನೋಡ್ತಾ ಹೋದರೆ ಮೊದಲನೇ ಸ್ಥಾನ ನಿಮಗೆಲ್ಲ ಗೊತ್ತೇ ಇದೆ, ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ಸೊ ತ್ರಿವಿಕ್ರಮ್ ಅವರು ಕೊನೆಯದಾಗಿ ಮೊದಲನೇ ಸ್ಥಾನವನ್ನು ಪಡೆದಿದ್ದಾರೆ ವೋಟಿಂಗ್ ರಿಸಲ್ಟಲ್ಲಿ. ಸೊ ಇವತ್ತು ಎರಡನೇ ಸ್ಥಾನ ಬಂದಿರೋದು ಹನುಮಂತಗಂತ ಹೇಳ್ಬೋದು. ಹನುಮಂತುಗೆ ಎರಡನೇ ಸ್ಥಾನ ಬಂದಿದೆ ಈ ವಾರದ ಕೊನೆಯ ವೋಟಿಂಗ್ ರಿಸಲ್ಟ್, ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ. ಅದು ಇದು ರೆಗ್ಯುಲರ್ ವೋಟಿಂಗ್ ಅಲ್ಲ, ಇದು ಒಂದೇ ದಿನದ ವೋಟಿಂಗು ಈ ಬೇಸ್ ಮೇಲೆ. ಸೊ ಇಲ್ಲಿ ಇವತ್ತು ಎರಡನೇ ಸ್ಥಾನ ಸಿಕ್ಕಿದೆ ಹನುಮಂತುಗೆ. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು ಉಗ್ರಂ ಮಂಜು ಅಂತಲೇ ಹೇಳಕ್ಕೆ ಪಡ್ ಇಷ್ಟಪಡ್ತೀನಿ. ಇಷ್ಟು ದಿನ ವಿಡಿಯೋ ಮಾಡಿದ್ರು ಮೂರನೇ ಸ್ಥಾನ ಬಿಟ್ಟು ಅವರು ಯಾವ ಸ್ಥಾನಕ್ಕೂ ಹೋಗಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರದ್ದು ಪ್ಲೇಸ್ ಅಲ್ಲೇ ಇದೆ ಅಂತ ಹೇಳ್ತೀನಿ. ಮೂರನೇ ಸ್ಥಾನ ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಅವರಿಗೆ ಅತಿ ಹೆಚ್ಚು ಓಟ್ಗಳನ್ನ ಪಡೆದು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅವರು ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಐದನೇದಾಗಿ ನೋಡೋದಾದರೆ ಗೌತಮಿ ಜಾಧವ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೌತಮಿ ಅವರಿಗೆ ಐದನೇ ಸ್ಥಾನ ಸಿಕ್ಕಿದೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ, ಕೊನೆಯ ವೋಟಿಂಗ್ ರಿಸಲ್ಟಲ್ಲಿ. ಹಾಗಾದರೆ ಇನ್ನು ಡೇಂಜರ್ ಝೋನಲ್ಲಿ ಇರೋರು ನಿಮಗೆಲ್ಲ ಗೊತ್ತೇ ಇದೆ, ಧರ್ಮ, ಚೈತ್ರ. ಧರ್ಮ ಅವರು ಆರನೇ ಸ್ಥಾನದಲ್ಲಿದ್ದಾರೆ, ಚೈತ್ರ ಅವರು ಏಳನೇ ಸ್ಥಾನದಲ್ಲಿದ್ದಾರೆ. ಸೊ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ನಾಮಿನೇಟ್ ಆಗ್ತಾರೆ ಅನಿಸುತ್ತೆ. ನಿಮ್ಮ ಪ್ರಕಾರ ಈ ವಾರ ಯಾರ ಮನೆಯಿಂದ ಹೊರಗೆ ಹೋಗಬೇಕು, ನೀವು ಯಾರಿಗೆ ವೋಟ್ ಹಾಕಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೂಡ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಅನಿಸೋ ಪ್ರಕಾರ ಧರ್ಮ ಅವ್ರನ್ನ ಈ ವಾರ ಆಚೆ ಕಳಿಸ್ತಾರೆ ಅನಿಸುತ್ತೆ. ಯಾಕಂದರೆ ಟಿ ಆರ್ ಪಿಗೋಸ್ಕರ ಚೈತ್ರ ಅವ್ರನ್ನ ಇಡೋ ಚಾನ್ಸ್ ತುಂಬ ಅಂದರೆ ತುಂಬ ಇದೆ. ಯಾಕಂದರೆ ಬಿಗ್ ಬಾಸ್ ಅವರು ಟಿ ಆರ್ ಪಿನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಟಿ ಆರ್ ಪಿಗೋಸ್ಕರ ಅವ್ರು ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ವೋಟಿಂಗ್ ಮುಖಾಂತರ ಅಲ್ಲದೆ ಇದ್ದರೂ ಧರ್ಮ ಅವ್ರನ್ನ ಕಳಿಸೋ ಚಾನ್ಸ್ ತುಂಬ ಇದೆ. ಹೋದ ವಾರ ಹೇಗೆ ಅನುಷಾ ಹೋದರು ಆ ಆ ಥರ ಆಗೋ ಚಾನ್ಸ್ ತುಂಬ ಇದೆ. ಅದಕ್ಕೋಸ್ಕರ ಸೊ ನಿಮ್ಮ ಅನಿಸಿಕೆ ನಾನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನಾ ಹೇಳಿರೋ ಹಾಗೆ ಇಪ್ಪತ್ತು ಲೈಕ್ನ ಕಂಪ್ಲೀಟ್ ಮಾಡಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.